ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನೀವೆಲ್ಲರೂ ರಿಕ್ವೆಸ್ಟ್ ಮಾಡ್ತಿರೋಂಥ polycab india ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ ಇವತ್ತು. ನೀವು ಈಗಾಗಲೇ ಇವತ್ತಿನ polycab ಇಂಡಿಯಾದ ಪರ್ಫಾರ್ಮೆನ್ಸ್ ಅನ್ನು ನೋಡಿದಿರಿ, ಗೊತ್ತಿದೆ. ಬೆಳಗ್ಗೆಯಿಂದನೂ ಕೂಡ ತುಂಬಾನೇ ಕಮೆಂಟ್ಗಳು ಬರ್ತಾ ಇದಾವೆ. ಸೊ ಹಾಗಾಗಿ ಮೊದಲಿಗೆ ಅದನ್ನೇ ಕವರ್ ಮಾಡ್ಬಿಟ್ಟು ಬೇರೆ ವಿಚಾರಗಳನ್ನ ನೆಕ್ಸ್ಟ್ ವಿಡಿಯೋದಲ್ಲಿ ಕವರ್ ಮಾಡೋಣ. ಸ್ವಲ್ಪ ಲೇಟ್ ಆಯ್ತು, ಹಾಗಾಗಿ ಇವತ್ತು ಮಾರ್ಕೆಟ್ ಅಪ್ಡೇಟ್ಸ್ ಅನ್ನ ಕವರ್ ಮಾಡೋದಿಲ್ಲ ಮಾರ್ನಿಂಗ್ ವಿಡಿಯೋದಲ್ಲಿ, ಅದನ್ನ ತಿಳ್ಕೊಳ್ಳೋಣ. ಮೊದಲಿಗೆ Disclaimer ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಈ ಸ್ಟಾಕ್ ಅನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ polycab ಇಂಡಿಯಾದ ಇವತ್ತಿನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡೋದಾದ್ರೆ 20% ಡೌನ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನೋಡಬಹುದು, ಒಂದು ಲಾರ್ಜ್ ಕ್ಯಾಪ್ ಸ್ಟಾಕ್ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ ಅಂತ. ಈ ತರದ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗೋದು ತುಂಬಾನೇ ರೇರ್ ಅಂತಾನೆ ಹೇಳ್ಬೋದು. ಇದಕ್ಕೆ ಕಾರಣ ಅಂತೂ ನಿಮ್ಗೆ ಈಗಾಗಲೇ ಗೊತ್ತಿದೆ. ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಸಣ್ಣದಾಗಿ ಅಪ್ಡೇಟ್ ಅನ್ನು ಕೂಡ ಕೊಟ್ಟಿದ್ದೆ. ಯಾಕಂದ್ರೆ ನಿನ್ನೆ ರಾತ್ರಿ ಇದ್ರ ಬಗ್ಗೆ ನ್ಯೂಸ್ ಬಂತು. ಸೊ ಮೊನ್ನೆ ಕವರ್ ಮಾಡಿದಾಗ ಅಫಿಷಿಯಲ್ ನ್ಯೂಸ್ ಬಂದಿರಲಿಲ್ಲ, ಜಸ್ಟ್ ರಿಪೋರ್ಟ್ ಗಳ ಮೂಲಕ ಬಂದಂತಹ ನ್ಯೂಸ್ ಅನ್ನ ಕವರ್ ಮಾಡಿದ್ವಿ. ಸೊ ಈಗ ಅಫಿಷಿಯಲ್ ನ್ಯೂಸ್ ಅಂದ್ರೆ CBDT ಇಂದ ಬಂದಿದೆ, Central Board of Tax. So news ಅನ್ನ ನೋಡಬಹುದು. IT department found unaccounted sales of ₹1,000 crore during raids against Polycab. So last month ಅಲ್ಲಿ ರೈಡ್ ಬಗ್ಗೆ ಈಗಾಗಲೇ ಆಲ್ಮೋಸ್ಟ್ ಎಲ್ಲರಿಗೂ ಕೂಡ ಮಾಹಿತಿ ಇತ್ತು. ನೀವು ಇಲ್ಲಿ ನೋಡಬಹುದು, December 22 last year, the Central Board of Direct Tax said in a statement. So company ನೋಡಬಹುದು, unaccounted cash of more than ₹4 crore was seized and more than 25 bank lockers were put on restraint after the searches were launched. ಅಂದ್ರೆ 25 ಬ್ಯಾಂಕ್ ಲಾಕರ್ಸ್ ಅಲ್ಲಿ ಸುಮಾರು ಅನ್ಅಕೌಂಟೆಡ್ 4 ಕೋಟಿ ಕ್ಯಾಶ್ ಕೂಡ ಸಿಕ್ಕಿದೆ IT ಡಿಪಾರ್ಟ್ಮೆಂಟ್ಗೆ. ಸೊ ನೋಡಬಹುದು, it said total 50 premises in Mumbai, Pune, Aurangabad and Nashik in Maharashtra, Daman, Halol in Gujarat and Delhi were covered. So ಇಷ್ಟು ಪ್ಲೇಸ್ ಗಳಲ್ಲಿ ಸರ್ಚ್ ಆಪರೇಷನ್ ಅನ್ನ ಮಾಡಿತ್ತು ಲಾಸ್ಟ್ ಮಂತ್ IT department. ಇದರಲ್ಲಿ ಆಥರೈಸ್ಡ್ ಡಿಸ್ಟ್ರಿಬ್ಯೂಟರ್ಸ್ ಕೂಡ ಇದ್ರು. ಸೊ ಅದನ್ನ ನೀವು ಇಲ್ಲಿ ನೋಡಬಹುದು. ಸೊ ಈ ಎಲ್ಲ ಸರ್ಚ್ ನ ನಂತರ ಸಿಕ್ಕಂತ ಡಾಕ್ಯುಮೆಂಟ್ ಅಲ್ಲಿ CBDT ಹೇಳ್ತಾ ಇದೆ, large number of incriminating evidence in the form of documents and digital data were seized during the raids. So ಇಲ್ಲಿ ನೋಡಬಹುದು, credible evidences recovered during the search have established that the flagship company has made unaccounted cash sales of around 1,000 crore which are not recorded in the books of accounts, the CBDT claimed. ಇದು ತುಂಬಾನೇ ಇಂಪಾರ್ಟೆಂಟ್ ಪ್ಯಾರಾಗ್ರಾಫ್. ಅಂದ್ರೆ ನಾವು ಈಗಾಗಲೇ ಸಾಕಷ್ಟು ಕ್ವಾರ್ಟರ್ಲಿ ರಿಸಲ್ಟ್ಸ್ ಅನ್ನ ಹಿಂದೆ ಕೂಡ ನೋಡಿದ್ವಿ. ಸೊ ಕಂಪನಿ ರಿಸಲ್ಟ್ಸ್ ತುಂಬಾನೇ ಚೆನ್ನಾಗಿತ್ತು. ಅಷ್ಟು ಒಳ್ಳೆ ನಂಬರ್ಸ್ ಇದೆ. ಇನ್ ಕೇಸ್ ಈ 1,000 ಕೋಟಿಯನ್ನು ಕೂಡ ಇನ್ಕ್ಲೂಡ್ ಮಾಡಿದ್ರೆ ಇನ್ನೂ ಬೆಟರ್ ನಂಬರ್ಸ್ ಇರ್ತಿತ್ತು. ಸೊ ಯಾಕಂದ್ರೆ ಇಲ್ಲಿ ಅನ್ಅಕೌಂಟೆಡ್ 1,000 ಕ್ರೋರ್ಸ್ ಅಂದ್ರೆ ಇದನ್ನ ಬುಕ್ಸ್ ಆಫ್ ಅಕೌಂಟ್ಸ್ ಗೆ ತಗೊಂಡೇ ಇಲ್ಲ. ಸೊ ಅಂದ್ರೆ ನಾವ್ ಇಷ್ಟು ದಿನ ಕಂಪನಿಯ ನಂಬರ್ಸ್ ಅನ್ನ ನೋಡಿದೀವಲ್ಲ, ಅದರಲ್ಲಿ ಈ 1,000 ಕ್ರೋರ್ಸ್ ಆಡ್ ಆಗೇ ಇಲ್ಲ. ಇದು ಯಾವ್ಯಾವ ಕ್ವಾರ್ಟರ್ ಅಲ್ಲಿ ಇತ್ತೋ ಗೊತ್ತಿಲ್ಲ, ಯಾವ್ದೋ ಒಂದು ಪರ್ಟಿಕ್ಯುಲರ್ ಕ್ವಾರ್ಟರ್ ಅಲ್ಲಿ ಇರೋದು ಇರಲ್ಲ, ಮಲ್ಟಿಪಲ್ ಕ್ವಾರ್ಟರ್ಸ್ ಅಲ್ಲಿ ಮಾಡಿರುವಂತದ್ದು ಇರುತ್ತೆ. ಇದು CBDT ಹೇಳ್ತಾ ಇರೋದು, ಇನ್ನು ಕಂಪನಿ ಏನ್ ಹೇಳುತ್ತೆ ಗೊತ್ತಿಲ್ಲ, ಯಾವ ರೀತಿಯ ಕ್ಲೈಮ್ ಮಾಡುತ್ತೆ ಅಂತ. ಸೊ CBDT ಪ್ರಕಾರ 1,000 ಕೋಟಿ ಬುಕ್ಸ್ ಆಫ್ ಅಕೌಂಟ್ಸ್ ಗೆ ತಗೊಂಡೇ ಇಲ್ಲ ಅಂತ. ಅದರ ಜೊತೆ unaccounted cash payments of more than 400 crore made by a distributor on behalf of the company towards purchases of raw materials have also been found in the statement said. Raw ಮೆಟೀರಿಯಲ್ಗೋಸ್ಕರ 400 ಕೋಟಿ ಅನ್ಅಕೌಂಟೆಡ್ ಕ್ಯಾಶ್ ಪೇಮೆಂಟ್ಸ್ ಕೂಡ ಆಗಿದೆ, ಅದು ಈ ಕಂಪನಿಯ ಡಿಸ್ಟ್ರಿಬ್ಯೂಟರ್ ಕಡೆಯಿಂದ. ಸೊ ಇದ್ರ ಬಗ್ಗೆ ಕೂಡ CBDT ಕೆಲವೊಂದು ಡಾಕ್ಯುಮೆಂಟ್ಸ್ ಅನ್ನ ಗಳಿಸಿದೆ. ಸೊ ಈ ಎರಡು ಮೇಜರ್ ರೀಸನ್ ಅಂತ ಹೇಳ್ಬೋದು ಇವತ್ತಿನ polycab ಕ್ರಾಶ್ಗೆ, ಹಾಗೆ ಮುಂದಿನ ದಿನಗಳಲ್ಲಿ ಕಂಪನಿಯನ್ನ ಅನುಮಾನದಿಂದ ನೋಡ್ಲಿಕ್ಕೆ ಕೂಡ ಕಾರಣ ಆಗ್ತಾ ಇದೆ. ಯಾಕೆ ಅಂತಂದ್ರೆ ಇಲ್ಲಿ ಕಂಪನಿ ಬರೀ ಸರ್ಕಾರಕ್ಕೆ ಅಥವಾ ಟ್ಯಾಕ್ಸ್ ಡಿಪಾರ್ಟ್ಮೆಂಟ್ಗೆ ಮೋಸ ಮಾಡ್ದಂಗ ಆಗ್ತಾ ಇಲ್ಲ. ಇನ್ ಕೇಸ್ ಇದು ನಿಜ ಆಗಿದ್ರೆ ಶೇರ್ ಹೋಲ್ಡರ್ಸ್ಗೂ ಕೂಡ ಇದು ಮೋಸ ಮಾಡ್ದ ಹಾಗೆ. ಯಾಕೆ ನಾನು ಇದು ನಿಜ ಆಗಿದ್ರೆ ಅಂತ ಹೇಳ್ತಿದ್ದೀನಿ ಅಂತಂದ್ರೆ, ಈಗ ಕಂಪನಿಗೆ ಡಿಪಾರ್ಟ್ಮೆಂಟ್ ಅಂದ್ರೆ IT department ಸಮಯ ಕೊಡುತ್ತೆ ಇದಕ್ಕೆ ಉತ್ತರ ಕೊಡ್ಲಿಕ್ಕೆ. ಸೊ ಅವ್ರೇನಾದ್ರೂ ಪ್ರಾಪರ್ ಡಾಕ್ಯುಮೆಂಟ್ ಅನ್ನ ಒದಗಿಸಿದ್ರು ಅಂದ್ರೆ ಸೊ ಆಬ್ವಿಯಸ್ಲಿ ಕೇಸ್ ಬೇರೆ ಆಗುತ್ತೆ. ಸೊ ಇಲ್ಲಿವರೆಗೂ ಇರುವಂತ ಮಾಹಿತಿಯನ್ನ ನೋಡಿದ್ರೆ CBDT ಹೇಳ್ತಿರೋ ಪ್ರಕಾರ 1,000 ಕೋಟಿ ಬುಕ್ಸ್ ಆಫ್ ಅಕೌಂಟ್ಗೆ ತಗೊಂಡೇ ಇಲ್ಲ ಸೇಲ್ಸ್ ಅನ್ನ, 400 ಕೋಟಿ ಕ್ಯಾಶ್ ಟ್ರಾನ್ಸಾಕ್ಷನ್ ಅನ್ನ ಮಾಡಿದೆ. ಸೊ ಇದು ಟ್ಯಾಕ್ಸ್ ಇವೇಡ್ ಮಾಡ್ಲಿಕ್ಕೆ ಕಂಪನಿ ಮಾಡಿರುವಂತ ಕೆಲಸ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ನಾನು ಅವಾಗ್ಲೇ ಹೇಳ್ದಾಗೆ ಅಗೇನ್ ಇನ್ ಕೇಸ್ ಈ ರೀತಿ ಕಂಪನಿ ಏನಾದ್ರೂ ಮಾಡಿದ್ರೆ ಇದು ದೇಶಕ್ಕೆ ಹಾಗೂ ಶೇರ್ ಹೋಲ್ಡರ್ಸ್ಗೆ ಮಾಡಿರುವಂತ ಮೋಸ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇನ್ನೂ ಬೆಟರ್ ನಂಬರ್ಸ್ ಆಗಿರ್ತಿತ್ತು ಇನ್ ಕೇಸ್ ಈ 1000 ಕ್ರೋರ್ಸ್ ಅನ್ನು ಕೂಡ ಕಂಪನಿ ರೆವಿನ್ಯೂಗೆ ಆಡ್ ಮಾಡಿದಿದ್ರೆ. ಸೊ ಇದನ್ನ ಬುಕ್ಸ್ ಆಫ್ ಅಕೌಂಟ್ಸ್ಗೆ ತಗೊಳ್ದೇನೆ ಅಷ್ಟನ್ನ ಹೈಡ್ ಮಾಡಿದೆ ಅಂತಂದ್ರೆ ಅಬ್ವಿಯಸ್ಲಿ ಶೇರ್ ಹೋಲ್ಡರ್ಸ್ಗೆ ಮಾಡಿರುವಂತ ಮೋಸ ಅಂತಾನೆ ಹೇಳ್ಬೋದು ಇದು ಪ್ರೂವ್ ಆದ್ರೆ. ಯಾಕಂದ್ರೆ ಕಂಪನಿ ತನ್ನ ಪಾಯಿಂಟ್ ಆಫ್ ವ್ಯೂ ನಲ್ಲಿ ಯಾವ ರೀತಿ ಡಾಕ್ಯುಮೆಂಟ್ ಅನ್ನ ಒದಗಿಸುತ್ತೆ, ಯಾವ ರೀತಿ ಸ್ಟೇಟ್ಮೆಂಟ್ ಗಳನ್ನ ಕೊಡುತ್ತೆ, ಅದನ್ನ ನೋಡ್ಬೇಕಾಗಿದೆ. ಸೊ ಇನ್ ಕೇಸ್ ಈ ಮಿಸ್ಟೇಕ್ ಅನ್ನ ಅವರು ಒಪ್ಕೊಂಡು ಅದಕ್ಕೆ ಪೆನಾಲ್ಟಿ ಹಾಗೆ ಟ್ಯಾಕ್ಸ್ ಅನ್ನ ಪೇ ಮಾಡಿ ಅವರು ಒಪ್ಕೊಂಡ್ರೆ ಸೊ ಈ ಕೇಸ್ ಕ್ಲೋಸ್ ಆಗುತ್ತೆ. ಸೊ ಇನ್ ಕೇಸ್ ಇದನ್ನ ಒಪ್ಕೊಳ್ಳದೆ ಅವರು ಮತ್ತೆ ಕೋರ್ಟ್ಗೆ ಅದು ಇದು ಹೋದ್ರೆ ಮತ್ತೆ ಅಗೇನ್ ಡ್ರಾಗ್ ಆಗುತ್ತೆ. ಸೊ ಇದು ಎಷ್ಟು ದಿನ ಬೇಕಾದ್ರೂ ಆಗ್ಬೋದು. ಇನ್ ಕೇಸ್ ಕೋರ್ಟ್ ಕೇಸ್ ಅಂತಂದ್ರೆ ಸೊ ನಿಮ್ಗೆ ಗೊತ್ತಿದೆ ನಮ್ಮ ಇಂಡಿಯನ್ ಜುಡಿಷಿಯರಿ ಸಿಸ್ಟಮ್ ಅಲ್ಲಿ ಯಾವ ರೀತಿ ಕೇಸ್ಗಳು ಡ್ರಾಗ್ ಆಗುತ್ತೆ ಅಂತ. ಇನ್ನು ಮೇ ಬಿ 5 ವರ್ಷನೂ ಆಗ್ಬೋದು, 10 ವರ್ಷನೂ ಆಗ್ಬೋದು ಅದು ಕ್ಲಿಯರ್ ಆಗಕ್ಕೆ. ಸೊ ಅಂತ ಚಾನ್ಸಸ್ ಕೂಡ ಇರುತ್ತೆ. ಸೊ ಇನ್ ಕೇಸ್ ಕಂಪನಿ ಒಪ್ಕೊಂಡ್ರೆ ಇಮಿಡಿಯೇಟ್ಲಿ ಸಾಲ್ವ್ ಆಗುತ್ತೆ ಕೇಸ್. ಆದ್ರೆ ಕಂಪನಿಗೆ ಬಂದಿರುವಂತ ಬ್ಲಾಕ್ ಮಾರ್ಕ್ ಖಂಡಿತ ಹೋಗೋದಿಲ್ಲ. ಇದು ಈಗ ಇನ್ವೆಸ್ಟರ್ಸ್ಗೆ ಮೂಡ್ತಾ ಇರುವಂತ ಪ್ರಶ್ನೆ. ಈಗ ಯಾರೇ ಆಗ್ಲಿ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಲಿಕ್ಕೆ ಒಂದು ಕ್ವಶನ್ ಮಾರ್ಕ್ ಬರುತ್ತೆ. ಇವರು ದೇಶಕ್ಕೂ ಕೂಡ ಮೋಸ ಮಾಡಿದಾಗುತ್ತೆ, ಜೊತೆಗೆ ಶೇರ್ ಹೋಲ್ಡರ್ಸ್ಗೂ ಕೂಡ. ಸೊ ಈ ಬ್ಲಾಕ್ ಮಾರ್ಕ್ ಅನ್ನ ಖಂಡಿತ ಇನ್ನ ಹೋಗ್ಲಾಡ್ಸೋದು ತುಂಬಾನೇ ಕಷ್ಟ ಆಗುತ್ತೆ. ಉಳಿದಂತೆ ಇನ್ನೆಲ್ಲಾನು ಕೂಡ ಚೆನ್ನಾಗಿದೆ. ಸೊ ನಾನು ಈಗಾಗಲೇ ಮೊನ್ನೆ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ಇದ್ರ ಬಗ್ಗೆ, ಸೇಮ್ ಇದೇ ಪಾಯಿಂಟ್ಸ್ ಅನ್ನೇ. ಕಂಪನಿಯಲ್ಲಿ ಯಾವುದೇ ರೀತಿಯ ತೊಂದರೆ ಇಲ್ಲ ಫಂಡಮೆಂಟಲ್ಸ್ ವೈಸ್. ಇನ್ ಕೇಸ್ ನೀವು ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅನ್ನು ನೋಡಿದ್ರೆ ನೋಡಬಹುದು, 6,400 ಕೋಟಿ ರಿಸರ್ವ್ಸ್ ಇದೆ. ಲಾಂಗ್ ಟರ್ಮ್ ಅಲ್ಲಿ ಯಾವುದೇ ರೀತಿಯ ಸಾಲ ಇಲ್ಲ. ಶಾರ್ಟ್ ಟರ್ಮ್ ಅಲ್ಲಿ ಸ್ವಲ್ಪ ಮಟ್ಟಿಗೆ ಸಾಲ ಇದೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 645 ಕೋಟಿ ಕ್ಯಾಶ್ ಇದೆ. ಸೊ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಹಾಗೆ ನಾವು ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಕನ್ಸಿಸ್ಟೆಂಟ್ ನಂಬರ್ಸ್, ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇರುವಂತಹ ಕಂಪನಿ. ಹಾಗೆ ನೆಟ್ ಪ್ರಾಫಿಟ್ ಅಲ್ಲಿ ನೋಡಬಹುದು ಎಷ್ಟು ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪ್ರತಿ ವರ್ಷ ಕೂಡ ಬಿಸ್ನೆಸ್ ಅನ್ನ ಹೆಚ್ಚಿಸ್ಕೊಂಡು ಹೋಗ್ತಾ ಇದೆ ಅಂತ. ಹಾಗೆ ನೀವು ROE ನೋಡಿ, CAGR ನೋಡಿ, ಪ್ರಾಫಿಟ್ ಗ್ರೋತ್, ಸೇಲ್ಸ್ ಗ್ರೋತ್ ಎಲ್ಲ ಕಡೆ ಕೂಡ ಪಾಸಿಟಿವ್ ಇದೆ. ಸೊ ಎಲ್ಲೂ ಕೂಡ ಒಂದೇ ಒಂದು ಬ್ಲಾಕ್ ಮಾರ್ಕ್ ಈ ಕಂಪನಿಯಲ್ಲಿ ಕಾಣ್ತಾ ಇಲ್ಲ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಗೆ ಬಂತ ಅಂದ್ರೆ 65ರಿಂದ 66% ಪ್ರಮೋಟರ್ ಹೋಲ್ಡಿಂಗ್ ಇದೆ, 12% DIS ಇದ್ದಾರೆ, 8% D sorry 12% FIS, 8% DIS, public 13.5%. Decent share holding pattern ಇದೆ. ಸೊ ಎಲ್ಲೂ ಕೂಡ ಒಂದು ಬ್ಲಾಕ್ ಮಾರ್ಕ್ ಇಲ್ಲ ಕಂಪನಿಯ ಫಂಡಮೆಂಟಲ್ಸ್ ಅಲ್ಲಿ. ಈಗ ಬಂದಿರುವಂತಹ ಪ್ರಶ್ನೆ ಏನಿದೆ, ಎಥಿಕಲ್ ಇಶ್ಯೂ. ಇದೊಂದು ಬಿಗ್ ಬ್ಲಾಕ್ ಮಾರ್ಕ್. ನೀವು ಯಾವುದೇ ಕಂಪನಿಯನ್ನ ತಗೊಳ್ಳಿ, ಸೊ ಕಂಪನಿಯ ಬಿಸ್ನೆಸ್ ನ ಜೊತೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಕ್ಲೀನ್ ಇರಬೇಕು. ಸೊ ಮನೆ ಯಜಮಾನ ಸರಿ ಇದ್ರೆ ಮನೆ ಚೆನ್ನಾಗಿರುತ್ತೆ ಅನ್ನುವಂತ ಮಾತನ್ನ ನೀವು ಕೇಳಿದಿರಿ. ಹಾಗೆ ಇದು ಕೂಡ.
ಯಾಕಂದ್ರೆ ಶೇರ್ ಹೋಲ್ಡರ್ಸ್ ಆಗ್ಬೋದು, ಇವರೆಲ್ಲಾನು ಕೂಡ ಮನೆ ಮೆಂಬರ್ಸ್ ಇದ್ದಾಗೆ, ಪ್ರಮೋಟರ್ಸ್ ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್, ಯಜಮಾನ. ಸೊ ಯಜಮಾನ ಸರಿಯಾದ ದಾರಿಲಿ ನಡೆದ್ರೆ ಸೊ ಆಬ್ವಿಯಸ್ಲಿ ಕಂಪನಿ ಕೂಡ ಚೆನ್ನಾಗಿರುತ್ತೆ. ಸೊ ಈಗ ಎಲ್ರಿಗೂ ಬರ್ತಾ ಇರುವಂತ ಪ್ರಶ್ನೆ ಇದೆ, ಕ್ವಶನ್ ಮಾರ್ಕ್. ನೀವು ರಿಟರ್ನ್ಸ್ ವೈಸ್ ನೋಡಿದ್ರು ಕೂಡ ಒನ್ ಇಯರ್ ಅಲ್ಲಿ ನೋಡಬಹುದು, ಈಗಲೂ ಕೂಡ 45-46% ಪಾಸಿಟಿವ್ ಇದೆ. 5 ಇಯರ್ಸ್ ಅಲ್ಲಿ 500% ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಕೂಡ ನೋಡಬಹುದು. 2019ರಿಂದ ಇರುವಂತಹ ಕಂಪನಿ ಇಲ್ಲಿವರೆಗೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನೇ ಕೊಟ್ಟಿದೆ, ಒಳ್ಳೆ ವೆಲ್ತ್ ಅನ್ನು ಕೂಡ ಕ್ರಿಯೇಟ್ ಮಾಡಿ ಕೊಟ್ಟಿರುವಂತಹ ಕಂಪನಿ ಇವತ್ತು ಈ ಒಂದು ಸಿಲ್ಲಿ ರೀಸನ್ಗೆ, ಯಾಕಂದ್ರೆ 1,000 ಕೋಟಿ ಈ ಕಂಪನಿಗೆ ಈ ಲೆಕ್ಕನೇ ಅಲ್ಲ. ಸೊ ಅರೌಂಡ್ 70,000 ಕೋಟಿ ಮಾರ್ಕೆಟ್ ಕ್ಯಾಪ್ ಮೇಲೆ ಇದ್ದಂತಹ ಕಂಪನಿ ಇವತ್ತು ನೋಡಬಹುದು ಒಂದೇ ದಿನ 20% ಕ್ರಾಶ್ ಆಗ್ತಿದ್ದಂಗೆ 58,000 ಕೋಟಿಗೆ ಬಂದಿದೆ. ಸೊ ಇದು ಒಂದು ಸಣ್ಣ ರೀಸನ್, ಕಂಪನಿಗೆ ಇದು ಅವಶ್ಯಕತೆ ಇರಲಿಲ್ಲ. ಯಾಕಂದ್ರೆ ಬಿಸ್ನೆಸ್ ಚೆನ್ನಾಗಿ ಮಾಡ್ತಾ ಇತ್ತು, ಎಲ್ಲ ಒಂದ್ ಕಡೆ ಬರ್ತಾ ಇತ್ತು ಕಂಪನಿಗೆ ಲಾಭ. ಬಟ್ ಇದು ಎಷ್ಟರ ಮಟ್ಟಿಗೆ ಕಂಪನಿ ತನ್ನ ಪಕ್ಷದಲ್ಲಿ ಏನ್ ಹೇಳುತ್ತೆ ಅಂತ ಗೊತ್ತಿಲ್ಲ. ಸೊ ಈಗ ಹೇಗಾಗಿದೆ ಅಂತಂದ್ರೆ ಕಂಪನಿಗೆ ನುಂಗಲಾರದ ತುತ್ತು ಅಂತ ಹೇಳ್ತೀವಲ್ಲ ಹಾಗೆ, ಒಪ್ಕೊಂಡ್ರೂ ಕಷ್ಟ, ಒಪ್ಕೊಳ್ಳದೆ ಇದ್ರೂ ಕಷ್ಟ. ಏನ್ ಕಂಪನಿಯಿಂದ ಇವತ್ತು ಇನ್ನೊಂದು ಕ್ಲಾರಿಫಿಕೇಶನ್ ಕೂಡ ಬಂದಿದೆ. ಸೊ ಅಗೇನ್ ಸೇಮ್ ಪಾಯಿಂಟ್ಸ್, ಮೊನ್ನೆ ಏನ್ ಹೇಳಿತ್ತು ಅದೇ ಪಾಯಿಂಟ್ಸ್ ಅಂತ ಹೇಳ್ಬೋದು. ಯಾಕಂದ್ರೆ IT department ನ ರಿಪೋರ್ಟ್ ಏನಿದೆ ಅದರಲ್ಲಿ ಕಂಪನಿಯ ಹೆಸರನ್ನ ಎಲ್ಲೂ ಮೆನ್ಷನ್ ಮಾಡಿಲ್ಲ. ಸೊ ಅದನ್ನ ಈ ನ್ಯೂಸ್ ಅಲ್ಲೂ ಕೂಡ ನಾವು ನೋಡಬಹುದು. ಇಲ್ಲಿ ನೋಡಬಹುದು, the CBDT statement did not name the group but official sources confirmed it to be Polycab India Limited. So ಇದೇ ನ್ಯೂಸ್ ಅಲ್ಲಿ ಇರುವಂತದ್ದು. ಸೊ ಇಲ್ಲಿ ಅದೇ ಪಾಯಿಂಟ್ ಅನ್ನೇ ಕಂಪನಿ ಅಗೇನ್ ಹೇಳಿದೆ. ಯಾಕಂದ್ರೆ ಇಲ್ಲಿವರೆಗೂ ಯಾವುದೇ ಅಫಿಷಿಯಲ್ ಕಮ್ಯುನಿಕೇಶನ್ ನಮಗೆ ಬಂದಿಲ್ಲ. ಸೊ ಮೊನ್ನೆ ಏನ್ ಹೇಳಿತ್ತು ಅದೇ ಪಾಯಿಂಟ್ಸ್ ಇಲ್ಲಿ ನೆಕ್ಸ್ಟ್ ಬೇರೆ ಯಾವ್ದು ಇಲ್ಲ. ಬಟ್ CBDT official website ಅಲ್ಲಿ ಈಗಾಗಲೇ ಅದನ್ನ ಪ್ರೆಸೆಂಟ್ ಮಾಡಿದೆ. ಬಟ್ ಅದರಲ್ಲಿ ಕಂಪನಿಯ ನೇಮ್ ಮೆನ್ಷನ್ ಆಗಿಲ್ಲ, ಅದೊಂದು ಬಂದಿಲ್ಲ ಅಷ್ಟೇ. ಬಟ್ ಎಲ್ರಿಗೂ ಗೊತ್ತಿದೆ ಇದು polycab ಅಂತ. ಸೊ ಹಾಗಾಗಿನೇ ಸ್ಟಾಕ್ ಅಲ್ಲಿ ಈ ರೀತಿ ರೆಸ್ಪಾನ್ಸ್ ಕೂಡ ಬಂದಿರೋದು. ಸೊ ಫೈನಲ್ ವರ್ಡ್ಸ್ಗೆ ನಾವು ಬರೋದಾದ್ರೆ ಈಗ ಕಂಪನಿಯಲ್ಲಿ ಇನ್ವೆಸ್ಟ್ ಮಾಡ್ಬೋದಾ? ಇದು ತುಂಬಾನೇ ಇಂಪಾರ್ಟೆಂಟ್, ಎಲ್ಲರೂ ಕೇಳುವಂತ ಪ್ರಶ್ನೆ ಕೂಡ ಇದೆ. ನಾನೇನು ಇಷ್ಟೊತ್ತು ಹರಿಕತೆ ಹೊಡೆದೆ ಅದರಲ್ಲಿ ಯಾರಿಗೂ ಇಂಟ್ರೆಸ್ಟ್ ಇರೋದಿಲ್ಲ ಖಂಡಿತ ತುಂಬಾ ಜನಕ್ಕೆ. ಯಾಕಂದ್ರೆ ಇದು ಆಲ್ಮೋಸ್ಟ್ ಎಲ್ರಿಗೂ ಗೊತ್ತಿರುವಂತ ವಿಚಾರ ಅಂತ ಗೊತ್ತಿದೆ. ಬಟ್ ನಾವು ಅದನ್ನ ಹೇಳ್ಕೊಂಡೇ ಮುಂದುವರಿಬೇಕು, ಗೊತ್ತಿಲ್ಲದೆ ಇರೋರು ಇರ್ತಾರೆ. ಹಾಗಾಗಿ ಸೊ ಆಸ್ ಆಫ್ now ಒಂದು ಅನುಮಾನದ ಬೀಜ ಬಿತ್ತಿ ಆಗಿದೆ ಕಂಪನಿ ಮ್ಯಾನೇಜ್ಮೆಂಟ್ ನ ಮೇಲೆ ಕ್ವಶನ್ ಮಾರ್ಕ್ ಬರೋ ತರ. ಸೊ ಇನ್ನು ಮುಂದೆ ಆ ಕ್ರೆಡಿಬಿಲಿಟಿ ಗಳಿಸೋಕೆ ತುಂಬಾನೇ ಕಷ್ಟ ಪಡಬೇಕಾಗುತ್ತೆ ಕಂಪನಿ. ಸೊ ನಾನು ಅವಾಗ್ಲೇ ಹೇಳ್ದಾಗೆ ಮನೆ ಯಜಮಾನ ಸರಿ ಇರ್ಬೇಕಾಗುತ್ತೆ. ಮನೆ ಯಜಮಾನ ಸರಿ ಇದ್ರೆ ಮನೆ ಸರಿ ಇರುತ್ತೆ. ಸೊ ಇಲ್ಲಿ ಬಿಸ್ನೆಸ್ ಚೆನ್ನಾಗಿದೆ, ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ಬಟ್ ಕಂಪನಿ ಮಾಡಿರೋ ಅಂತ ಕೆಲಸ ಏನಿದೆ ಈಗ ಇನ್ ಕೇಸ್ ಅದನ್ನ ಮಾಡಿದ್ರೆ, ಯಾಕಂದ್ರೆ ಇನ್ನು ಫೈನಲ್ ಗೊತ್ತಿಲ್ಲ ಏನಾಗುತ್ತೆ ಅಂತ, ಬಟ್ ಮಾಡಿದ್ರೆ ಅದು ಖಂಡಿತ ತಪ್ಪು ಅನ್ನೋದು ಎಲ್ರಿಗೂ ಗೊತ್ತಿರುವಂತ ವಿಚಾರ. ಸೊ ಇಂತಹ ಕಂಪನಿಯನ್ನ ಸಪೋರ್ಟ್ ಮಾಡ್ತೀರಾ? ಸೊ ನೀವು ಸಪೋರ್ಟ್ ಮಾಡ್ತೀವಿ ಅನ್ನೋದಾದ್ರೆ ಖಂಡಿತ ಇನ್ವೆಸ್ಟ್ ಮಾಡ್ಬೋದು. ಸೊ ಇಲ್ಲ ನಾನು ಇಂಥ ಕಂಪನಿಯಿಂದ ದೂರ ಇರ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ ಅನ್ನೋರು ದೂರ ಇರ್ಬೋದು. ಹಾಗೆ ಇನ್ನು ಕೆಲವರು ಇರ್ತಾರೆ, ಸೊ ನನಗೇನು ಕಂಪನಿ ಬಿಸ್ನೆಸ್ ಚೆನ್ನಾಗಿ ಮಾಡಿ ನನಗೆ ಒಳ್ಳೆ ರಿಟರ್ನ್ಸ್ ಬಂದ್ರೆ ಸಾಕು ಅಂತ. ಸೊ ರಿಟರ್ನ್ಸ್ ಬಂದ್ರೆ ಸಾಕು ಅನ್ನೋರು ಸ್ವಲ್ಪ ದಿನ ವೆಯ್ಟ್ ಮಾಡಿ ಬೇಕಿದ್ರೆ ಅದರ ನಂತರ ಯಾವ ರೀತಿ ಪರ್ಫಾರ್ಮೆನ್ಸ್ ಅನ್ನ ಮಾಡುತ್ತೆ ಅನ್ನೋದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆದ್ರೆ ಕಂಪನಿ ಇಂದಿನ ನಂಬಿಕೆಯನ್ನ ಗಳಿಸಲಿಕ್ಕೆ ತುಂಬಾ ಸಮಯ ಬೇಕಾಗುತ್ತೆ. ಅದಕ್ಕೆ ಭರ್ಜರಿ ಬಿಸ್ನೆಸ್ ಅನ್ನ ಮುಂದಿನ ದಿನಗಳಲ್ಲಿ ಮಾಡಬೇಕಾಗುತ್ತೆ. ಇನ್ ಕೇಸ್ ಒಳ್ಳೆ ಬಿಸ್ನೆಸ್ ಮಾಡಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಡ್ತಾ ಇದೆ ಅಂತಂದ್ರೆ ಒಂದಷ್ಟು ದಿನಗಳ ನಂತರ ಜನ ಮರ್ತ್ ಬಿಡ್ತಾರೆ ಹಳೆ ವಿಚಾರಗಳನ್ನ. ಯಾಕಂದ್ರೆ ದೇವರು ಕೊಟ್ಟಿರುವಂತ ಒಂದು ಗಿಫ್ಟ್ ನಮ್ಗೆ ಮರವು, ಅದು ಒಳ್ಳೆ ವಿಚಾರ ಆಗಿರ್ಲಿ ಕೆಟ್ಟ ವಿಚಾರ ಆಗಿರ್ಲಿ, ಸೊ ಮರ್ತ್ ಬಿಡ್ತೀವಿ. ಜನ ದಿನ ಕಳ್ದಂಗೆ ಕಳ್ದಂಗೆ. ಸೊ ಮೇ ಬಿ ಆಗ ನಮಗೆ ಇದರಲ್ಲಿ ಒಳ್ಳೆ ರಿಟರ್ನ್ಸ್ ಬರ್ಬೋದೇನೋ. ಸ್ವಲ್ಪ ದಿನದ ಮಟ್ಟಿಗೆ ಖಂಡಿತ ಈ ಸ್ಟಾಕ್ ಅಂಡರ್ ಪರ್ಫಾರ್ಮೆನ್ಸ್ ಅನ್ನು ಮಾಡುವಂತ ಸಾಧ್ಯತೆಗಳಿದೆ. ಬೇಕಿದ್ರೆ ವೆಯ್ಟ್ ಅಂಡ್ ವಾಚ್ ಪಾಲಿಸಿಯನ್ನ ಬಳಸಬಹುದು. ಅಥವಾ 20-30% ಡೌನ್ ಆದ್ರೆ ಒಂದೊಂದು ಇನ್ಸ್ಟಾಲ್ಮೆಂಟ್ ಹಾಕುವಂತವ್ರು ನಿಮ್ಗೆ ಏನ್ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಇಲ್ಲ ಶೇರ್ ಹೋಲ್ಡರ್ಸ್ ಇಂದಾನೆ ಸಾಕಷ್ಟು ಮಾಹಿತಿಯನ್ನ ಮುಚ್ಚಿಟ್ಟಿರುವಂತಹ ಕಂಪನಿ, ಸೊ ನಮಗೆ ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡಲ್ಲ ಅಂತ ಏನ್ ಗ್ಯಾರಂಟಿ ಅನ್ನೋರು ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಸೊ ನಿಮ್ಗೆ ಏನ್ ಅನ್ಸುತ್ತೆ ಕಮೆಂಟ್ ಮಾಡಿ. ಅಂದ್ರೆ ಈ ಕಂಪನಿ ಬೈ ಮಾಡೋದು ವಾಸಿ ಅನ್ಸುತ್ತಾ ಅಥವಾ ಅವಾಯ್ಡ್ ಮಾಡ್ತೀರಾ, ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸೊ ಖಂಡಿತ ಇನ್ ಕೇಸ್ ಕಂಪನಿ ಇದನ್ನ ಮಾಡಿದ್ರೆ ಇದು ರಾಂಗ್ ಡೂಯಿಂಗ್ ಅಂತಾನೆ ಆಗುತ್ತೆ. ಸೊ ಇಂತಹ ಸಮಯದಲ್ಲಿ ನಾನಂತೂ ಯೂಶುವಲಿ ಆ ಕಂಪನಿ ಎಷ್ಟೇ ದೊಡ್ಡದಾಗಿದ್ರು, ಎಷ್ಟೇ ಒಳ್ಳೆ ರಿಟರ್ನ್ಸ್ ಕೊಡ್ತಾ ಇದ್ರು ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ. ಬಟ್ ಮುಂದೆ ಕಂಪನಿ ಪಕ್ಷದಿಂದ ಯಾವ ರೀತಿ ರಿಪ್ಲೈ ಬರುತ್ತೆ, ಕಂಪನಿ ಯಾವ ರೀತಿ ಇದಕ್ಕೆ ರಿಯಾಕ್ಟ್ ಮಾಡುತ್ತೆ ಇನ್ ಕೇಸ್ ಅಫಿಷಿಯಲ್ ಕಮ್ಯುನಿಕೇಶನ್ ಬಂದ್ರೆ, ಸೊ ಅದನ್ನ ಕೂಡ ನಾವು ನೋಡ್ಬೇಕಾಗುತ್ತೆ. ಯಾಕಂದ್ರೆ ಒಂದೇ ವಾದವನ್ನ ಇಟ್ಕೊಂಡು ಡಿಸಿಷನ್ ತಗೊಳ್ಳಿಕ್ಕೆ ಆಗೋದಿಲ್ಲ. ಸೊ ಇನ್ ಕೇಸ್ ಕಂಪನಿ ಒಪ್ಕೊಳ್ತು ಅಂತಂದ್ರೆ ಸೊ ಅಲ್ಲಿ ಕೆಲವೊಂದು ಪಾಸಿಟಿವ್ಸ್ ಇರುತ್ತೆ, ನೆಗೆಟಿವ್ಸ್ ಇರುತ್ತೆ. ಒಪ್ಕೊಂಡಿಲ್ಲ ಅಂದ್ರೆ ಅಗೇನ್ ಕೋರ್ಟ್ ಕೇಸ್, ಸೊ ಅದು ಎಷ್ಟು ದಿನ ಬೇಕಾದ್ರೂ ತಗೊಳ್ಬಹುದು. ಸೊ ನೋಡೋಣ ಮುಂದುವರೆದು ಏನು ಅಪ್ಡೇಟ್ಸ್ ಬರುತ್ತವೆ ಅಂತ. ಸೊ ಆಸ್ ಆಫ್ now ನನಗೇನೋ ಸ್ವಲ್ಪ ದಿನದ ಮಟ್ಟಿಗೆ ಕಾದು ನೋಡುವಂತ ಸ್ಟ್ರಾಟಜಿಯನ್ನ ಬಳಸೋದು ಬೆಟರ್ ಅನ್ಸುತ್ತೆ ಈ ಸ್ಟಾಕ್ ಅಲ್ಲಿ. ಯಾಕಂದ್ರೆ ಫೈನಲ್ ಏನೇನ್ ಬರುತ್ತೆ ಡಿಸಿಷನ್ಗಳು ಅದ್ರ ಮೇಲೆ ನಾವು ನಿರ್ಧಾರ ತಗೊಳ್ಳೋದು ಬೆಟರ್ ಅನ್ಸುತ್ತೆ. ಸೊ ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.